ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ವಾಣಿ, ನಾನ್ ಬಳಗಾರ್. ಇವತ್ತು ಕೂಡ್ಲು ಸಿಗ್ನಲ್ ಇಂದ ಕೂಡ್ಲುಗ್ ಹೋಗುವಂತ ಒಂದು ಮುಖ್ಯ ರಸ್ತೆಯಲ್ಲಿ ಇದೀವಿ. ಈ ಒಂದು ಆ, ರಸ್ತೆ ಎಸ್ ಟ್ವೆಂಟಿ ಉಪ ವಿಭಾಗದ ಐ ಟಿ ಐ ಲೇಔಟ್ ನ ಒಂದು ವ್ಯಾಪ್ತಿಗೆ ಬರುತ್ತೆ. ಇಲ್ಲಿ ಎಇ ಬಂದು ಅನಿಲ್ ಅಂತ, ಮತ್ತೆ ಜೆಇ ಬಂದು ಚೆನ್ನಕೇಶವಮೂರ್ತಿ ಅಂತ. ಇವರೆಲ್ಲ ಯಾವ ರೀತಿಯಾದ ಕೆಲಸ ಮಾಡ್ತಾ ಇದ್ದಾರೆ ಓ ಎನ್ ಎಂಗಳಲ್ಲಿ ಕೂತ್ಕೊಂಡು, ಯಾವ ಏನ್ ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ನೋಡಿ, ಇದೊಂದು ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆಯಲ್ಲಿ ಸುಮಾರು ಎರಡರಿಂದ ಮೂರು ಅಡಿಗಳಷ್ಟು ದೂರದಲ್ಲಿ ಒಂದು ಪೋಲ್ ಇದೆ. ಹೆಂಗ್ ತೋರಿಸಿ ನೋಡಿ, ಒಂದು ಮೂರು ಅಡಿಗಳಷ್ಟು ದೂರದಲ್ಲಿ ಫುಟ್ಪಾತ್ ಇಂದ ಪೋಲು ರೋಡಿನ ಒಳಗಡೆ ಇದೆ. ಆದ್ರೆ ಯಾವುದೋ ಒಂದು ಕಾಲ್ಮಾನದಲ್ಲಿ ಹಾಕದಂತ ಈ ಪೋಲ್ನ ಇವತ್ತಿನವರೆಗೂ ಶಿಫ್ಟ್ ಮಾಡಿಲ್ಲ. ಹಾಗೆ ಇನ್ನೊಂದ್ ಸ್ವಲ್ಪ ಮುಂದೆ ನೋಡಿದ್ರೆ ಪೋಲ್ ಬೆಂಡ್ ಆಗಿ ರೋಡ್ ಬೆಂಡ್ ಆಗಿದೆ. ಸರಿ ಸುಮಾರು ತೊಂಬತ್ತು ಡಿಗ್ರಿಯಷ್ಟು ರೋಡ್ ಬೆಂಡ್ ಆಗಿದೆ. ಏನ್ ಇವರೆಲ್ಲ ಸಂಬಳ ತಗೊಂಡು ಕೆಲಸ ಮಾಡ್ತಾರೋ ಅಥವಾ ಬೇರೆ ಯಾವ್ದಾದ್ರು ಚಟುವಟಿಕೆಗಳಲ್ಲಿ ನಿರತರಾಗಿರ್ತಾರೋ ಗೊತ್ತಿಲ್ಲ. ಇಲ್ಲಿ ಕೆಲಸ ಮಾಡ್ತಿರುವಂತ ಜೆಇಗಳು ಆಗಿರ್ಬೋದು, ಎಇಗಳಾಗಿರ್ಬೋದು ಅಥವಾ ಲೈನ್ ಮ್ಯಾನ್ಗಳಾಗಿರ್ಬೋದು, ಅವ್ರಿಗೆ ಕಣ್ಣು ಕಾಣಿಸಲ್ವಾ? ಕಣ್ಣು ಕಾಣಿಸಿದ್ರೆ ಈ ಪರಿಸ್ಥಿತಿಯಲ್ಲಿ ಬಿಡ್ತಾರ? ನೋಡಿ, ನೂರಾರು ಗಾಡಿಗಳು ಓಡಾಡುತ್ತೆ. ನೋಡಿ ಯಾವ ತರ ಹೋಗುತ್ತೆ ಗಾಡಿಗಳು, ಎದುರುಗಡೆಯಿಂದನೂ ಬರುತ್ತೆ, ಈ ಕಡೆಯಿಂದ ಕೂಡ್ಲು ಹೋಗೋ ಕಡೆನೂ ಬರುತ್ತೆ ಗಾಡಿಗಳು. ಕೂಡ್ಲು ಸಿಗ್ನಲ್ ಇಂದ ಈ ಕಡೆಯಿಂದ ಕೂಡ್ಲು ಕಡೆಯಿಂದನೂ ಗಾಡಿಗಳು, ತುಂಬಾ ಗಾಡಿಗಳು ಓಡಾಡುತ್ತೆ. ಕಾಲ್ ಸೆಂಟರ್ ಗಾಡಿಗಳು, ಬಿ ಎಂ ಟಿ ಸಿ ಓಡಾಡುತ್ತೆ, ಲಾರಿಗಳು ಓಡಾಡುತ್ತೆ, ತುಂಬಾ ಇಂಡಸ್ಟ್ರಿಯಲ್ಸ್ ಇದೆ. ಇವೆಲ್ಲ ಇರುವಾಗ ಇಲ್ಲಿ ತುಂಬಾ ಗಾಡಿಯ ಒತ್ತಡ ಜಾಸ್ತಿ ಇರುತ್ತೆ. ಇವಾಗ ನಾವು ಮಧ್ಯಾಹ್ನದಲ್ಲಿ ನಿಂತಿದೀವಿ, ಹಂಗಾಗಿ ಕಮ್ಮಿ ಕಾಣಿಸ್ತಾ ಇದೆ. ಇದೇ ಸಂಜೆ ಬಂದ್ರೆ ಈ ರೋಡ್ ಫುಲ್ ಬ್ಲಾಕ್ ಆಗಿರುತ್ತೆ. ಈ ಪರಿಸ್ಥಿತಿಯಲ್ಲಿ ಇರುವಂತ ಒಂದು ರೋಡ್ಗೆ ಈ ರೀತಿ ಪೋಲ್ ನ ಬಿಟ್ಟಿದ್ದಾರೆ ಅಂದ್ರೆ ಇವ್ರು ಇನ್ನೆಷ್ಟು ಸಮರ್ಥವಾಗಿ ಕೆಲಸ ಮಾಡ್ತಾ ಇದಾರೆ ಅಂತ ಎಸ್ ಟ್ವೆಂಟಿ ಎ ಡಬ್ಲ್ಯೂ ಅವರು ಮನವರಿಕೆ ಮಾಡ್ಕೋಬೇಕು, ಆತ್ಮಸ್ಮರಣೆ ಮಾಡ್ಕೋಬೇಕು. ಯಾಕಂದ್ರೆ ತೆಗೆದುಕೊಂಡಂತ ಸಂಬಳಕ್ಕೆ ನ್ಯಾಯಬದ್ಧವಾಗಿ ಕೆಲಸ ಮಾಡ್ಬೇಕು. ನನಗೆ ತಿಳಿದ ಮಟ್ಟಿಗೆ ಈ ಮೇಲ್ಗಡೆ ಇರೋದು ಲೈನ್ ಐಡ್ಲಿದೆ, ಎ ಬಿ ಕೇಬಲ್ ಮಾತ್ರ ರನ್ ಆಗಿದೆ. ಆದ್ರೂ ಇವ್ರುಗಳಿಗೆ ಒಂದು ಪೋಲ್ ನ ಶಿಫ್ಟ್ ಮಾಡೋ ಕನಿಷ್ಠ ಪರಿಜ್ಞಾನ ಇಲ್ಲದಂತ ಒಬ್ಬ ಎ ಇ ಜೆ ಇಗಳು ಈ ಓ ನಮ್ಗೆ ಬೇಕಾ? I T I layout O ನಮ್ಗೆ ಬೇಕಾ? ಇವ್ರು ಸಮರ್ಥರ? ಇವ್ರು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದ ಕೆಲಸ ಮಾಡಿ ನಾಳೆ ದಿನ ಆಕ್ಸಿಡೆಂಟ್ ಆಯ್ತು, ಇನ್ನೊಂದು ಮತ್ತೊಂದು ಆಯ್ತು, ಹೆಚ್ಚು ಕಡಿಮೆ ಆದ್ರೆ ಹೊಣೆ ಯಾರು? ನೋಡಿ, ಈ ರೀತಿಯಾಗಿ ಪರಿಸ್ಥಿತಿಲಿ ಹೆಚ್ಚು ಕಡಿಮೆ ಮೂರು ಅಡಿಗಳಷ್ಟು ದೂರದಲ್ಲಿ ಕಂಬ ಬಿಟ್ಟು ಇವ್ರಿಗೆ ಕಣ್ಣಿಗೆ ಕಾಣಿಸಲ್ವ ಇದು? ಯಾಕೆ ಗೊತ್ತಾಗಲ್ಲ? ಸಣ್ಣ ಪುಟ್ಟ ವಿಷಯಗಳು ಗೊತ್ತಾಗಲ್ವಾ? ನೂರ್ ಮೂವತ್ತಾರು ರೂಲ್ಸ್ಗಳು ಮಾತಾಡೋಂಥವ್ರು ಯಾವ್ದಾದ್ರು ಒಂದು ಆ, ಗ್ರಾಹಕ ಒಂದು ಕರೆಂಟ್ ಬೇಕು ಅಂದಾಗ ಅವ್ರಿಗೆ ನೂರಾರು ಕಹಾನಿಗಳು, ಕತೆಗಳನ್ನ ಹೇಳ್ತೀರಲ್ಲ ಸ್ವಾಮಿ, ನಿಮ್ಗೆ ಯಾಕೆ ಈ ಪೋಲ್ ಕಾಣಿಸಿಲ್ಲ ಇವತ್ತವರೆಗೂ? ನೋಡಿ, ಈ ರೀತಿ ಪರಿಸ್ಥಿತಿ ನೋಡಿ, ಲಾರಿ ತೋರಿಸೋದು.
ಈ ಕಡೆ ತೋರಿಸಿ ನೋಡಿ. ಒಟ್ಟಿಗೆ ಈ ತರ ಗಾಡಿಗಳು ಬಂದಾಗ ಯಾವ ರೀತಿಯಾಗಿ ಜಾಮ್ ಆಗುತ್ತೆ, ತೊಂದರೆ ಆಗುತ್ತೆ, ಓಡಾಡೋರ್ಗೆ ತೊಂದರೆ ಆಗುತ್ತೆ ಅನ್ನೋ ಪರಿಜ್ಞಾನ ಇಲ್ವಾ? ಈ ಪೋಲ್ ಯಾವ ಲೆವೆಲ್ ಅಲ್ಲಿ ಇದೆ, ಈ ಕಡೆ ಪೋಲ್ ಯಾವ ಲೆವೆಲ್ ಅಲ್ಲಿ ಇದೆ, ಈ ಪೋಲ್ ಯಾಕೆ ಹಿಂಗಿದೆ, ಯಾಕೆ ಈ ತರ ಒಂದು ಕಾಮಗಾರಿಗಳು ಮಾಡಿಸ್ತೀರಾ? ಅಥವಾ ಕಾಮಗಾರಿಗಳು ನೀವೇ ಮಾಡಿದ್ರೆ ಯಾಕೆ ಈ ರೀತಿಯ ಕಾಮಗಾರಿ ಮಾಡಿರ್ತಾರೆ? ಆಯ್ತು, ಏನೋ ಹೆಚ್ಚು ಕಡಿಮೆ ಆಗಿದೆ, ರೋಡ್ ವೈಂಡಿಂಗ್ ಆಗಿದೆ ಅಂತಾನೆ ಇಟ್ಕೊಳ್ಳೋಣ. ಅದಾದ್ಮೇಲೆ ಆದ್ರೂ ಪೋಲ್ ಆದ್ರೂ ಶಿಫ್ಟ್ ಮಾಡ್ಬೇಕಲ್ಲ. ನಿಮ್ಗೆ ಯಾರೋ ಒಬ್ರು ಹೇಳಿ, ನಿಮ್ಗೆ ಯಾರೋ ಒಬ್ರು ಕಂಪ್ಲೇಂಟ್ ಮಾಡಿದ್ಮೇಲೆ ನಿಮ್ಗೆ ಜ್ಞಾನೋದಯ ಆಗುತ್ತಾ? ಅನಿಲ್ ಕುಮಾರ್ ಅವರೇ, ನೀವು ಒಬ್ಬ ಎಇ ಆಗಿದ್ದೀರಾ, ನಿಮ್ಮ ಒಂದು ಗಮನಕ್ಕೆ ಮತ್ತು ವಿಶೇಷವಾಗಿ ಹೊಸ ಇ ಸಾಹೇಬ್ರೆ ನಿಮ್ಮ ಗಮನಕ್ಕೂ ತರ್ತಾ ಇದೀವಿ. ನಿಮ್ಮ ವ್ಯಾಪ್ತಿಲಿ ಈ ರೀತಿಯ ಹತ್ತು ಹಲವು ಪ್ರಾಬ್ಲಮ್ಗಳಿದೆ. ನಿಮ್ಮ ಒಂದು ವ್ಯಾಪ್ತಿಯ ಎಇ, ಜೆಇ, ಎ ಡಬ್ಲ್ಯೂಗಳು ಯಾವುದೇ ರೀತಿಯಾದ ಈ ರೀತಿಯಾದ ಮುನ್ನೆಚ್ಚರಿಕೆ ಕ್ರಮಗಳನ್ನ, ಮುನ್ನೆಚ್ಚರಿಕೆ ಕೆಲಸಗಳನ್ನ ಮಾಡದೆ ಆರಾಮಾಗಿದ್ದಾರೆ. ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ಕೊಂಡಿರ್ತಾರೆ. ಇಲ್ಲಿ ನಾನ್ ಕೇಳಿದ ಮಟ್ಟಿಗೆ ಚೆನ್ನಕೇಶವ ಮೂರ್ತಿ ಅವರು ಆಫೀಸ್ನ ಬಿಟ್ಟು ಹೋಗಲ್ಲಂತೆ. ಅದ್ ಯಾಕೆ ಹೋಗಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಇಂಥವೆಲ್ಲ ಕೆಲಸ ಮಾಡೋ ಅಭ್ಯಾಸ ಇದ್ದಂಗಿಲ್ಲ. ಅವ್ರು ಕೇವಲ ಏನು ಬಂದು ಸಂಬಳ ತಗೋಬೇಕು, ಬಂದ್ರೆ ಎಕ್ಸ್ಟ್ರಾ ಏನಾದ್ರು ಗಿಂಬಳ ತಿನ್ಬೇಕು, ಇಷ್ಟು ಮಾತ್ರ ಅಜೆಂಡಾ ಇಟ್ಕೊಂಡು ಮೋಸ್ಟ್ಲಿ ಕೆಲಸ ಮಾಡ್ತಾ ಇದಾರೆ, ನನಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಎಸ್ ಟ್ವೆಂಟಿ ವ್ಯಾಪ್ತಿಗೆ ಬರುವಂತಹ I T I layout ನ ಅನಿಲ್ ಕುಮಾರ್ ಅವರ ವ್ಯಾಪ್ತಿಗೆ ಬರುವಂತಹ ಈ ಒಂದು ಕೂಡ್ಲು ಮೇನ್ ರೋಡ್ ಅಲ್ಲಿ ಕಂಬ ಈ ಪರಿಸ್ಥಿತಿಲಿದೆ. ಇದನ್ನ ಈ ವರದಿನ ನೋಡಿದ ಮೇಲೆ ದಯವಿಟ್ಟು ಬದಲಾಯಿಸ್ತೀರ ಅನ್ನೋ ಒಂದು ನಂಬಿಕೆಯಿಂದ ಈ ವರದಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.